ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮತ್ತು ashwinigowda ನಡುವೆ ಇದೀಗ ಮತ್ತೊಮ್ಮೆ ಜಗಳ ಆಗ್ತಾ ಇದೆ. ಬಿಗ್ ಬಾಸ್ ನೀಡಿದಂಥ ಶಿಕ್ಷೆಯಲ್ಲಿ ashwinigowda ಅವರನ್ನು ಮತ್ತಷ್ಟು ಉರಿಸಲು ಮುಂದಾದಂತಹ ಗಿಲ್ಲಿ ಮೇಲೆ ashwinigowda ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಏನಾಯಿತು ಅಂತ ಹೇಳ್ತೀವಿ, ಅದಕ್ಕಿಂತ ಮುಂಚೆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿವಿಂಗ್ ಏರಿಯಾದಲ್ಲಿ ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳನ್ನು ಕರೆದು ಪದೇ ಪದೇ ಬಿಗ್ ಬಾಸ್ ಮನೆಯಲ್ಲಿ ಮೂಲ ನಿಯಮಗಳನ್ನು ಮುರಿಯೋದು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಬಹುತೇಕ ಸ್ಪರ್ಧಿಗಳು ಏನು ಹೇಳ್ತಾರೆ ಅಂದರೆ ashwinigowda ಹೆಸರನ್ನು ತೆಗೆದುಕೊಳ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಸದಾ ಆಕ್ಟಿವ್ ಆಗಿರುವಂತಹ ಗಿಲ್ಲಿ ಕೂಡ ಹೇಳ್ತಾರೆ, ನನ್ನ ಆಯ್ಕೆ ಕೂಡ ashwinigowda ಬಿಗ್ ಬಾಸ್ ಅಂತ ಗಿಲ್ಲಿ ಹೇಳ್ತಾರೆ. ಅಂದಹಾಗೆ ಅವರಿಗೆ ನಾಮಿನೇಷನ್ ಮೇಲೂ ಸೀರಿಯಸ್ನೆಸ್ ಇಲ್ಲ, ರೂಲ್ಸ್ ಮೇಲೂ ಸೀರಿಯಸ್ನೆಸ್ ಇಲ್ಲ. ಬಿಗ್ ಬಾಸ್ ಅವರಿಗೆ ಕಠಿಣವಾದ ಶಿಕ್ಷೆ ನೀಡಬೇಕು ಅಂತ ಗಿಲ್ಲಿ ಬಿಗ್ ಬಾಸ್ ಅವರನ್ನು ರಿಕ್ವೆಸ್ಟ್ ಮಾಡ್ಕೋತಾರೆ. ಅದರಂತೆ ಬಿಗ್ ಬಾಸ್ Ashwini ಗೌಡಗೆ ಶಿಕ್ಷೆಯನ್ನು ಕೊಡ್ತಾರೆ. ಎಲ್ಲ ಸ್ಪರ್ಧಿಗಳ ಮುಂದೆ ಹೋಗಿ ಪ್ರತ್ಯೇಕವಾಗಿ ಬಸ್ಕಿ ಹೊಡೆಯುವ ಶಿಕ್ಷೆ ಅವರದ್ದಾಗತ್ತೆ. ಅಂದಹಾಗೆ ಬೋರ್ಡ್ ಕೂಡ ಹಾಕಿರ್ತಾರೆ, ಅದರಲ್ಲಿ I am sorry ಅನ್ನೋದು ಕೂಡ ಬರ್ಕೊಂಡಿರುತ್ತೆ. ಹಾಗೆ ಗಾರ್ಡನ್ ಏರಿಯಾದಲ್ಲಿ ಗಿಲ್ಲಿ ಚೇರ್ ಮೇಲೆ ಕೂತಿದ್ದಾಗ ashwinigowda ಬಸ್ಕಿ ಹೊಡೆಯಲು ಬರ್ತಾರೆ. ಆಗ ಗಿಲ್ಲಿ ಅಶ್ವಿನನ್ನ ಉರಿಸಲು ಕಾಲ್ ಮೇಲೆ ಕಾಲ್ ಹಾಕಿ ಪೋಸನ್ನು ಕೊಡ್ತಾರೆ. ವೀಕ್ಷಕರೇ, ಇದು ಸ್ವಲ್ಪ ಅತಿರೇಕ ಆಯಿತು ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ashwinigowda ವಯಸ್ಸಿನಲ್ಲಿ ತುಂಬ ದೊಡ್ಡವರು, ಅವ್ರ ಮುಂದೆನೇ ಇವನು ಕಾಲು ಹಾಕಿ ಕೂತ್ಕೊಳ್ಳೋದು ಅಂದರೆ ತುಂಬ ಗಿಲ್ಲಿ ಏನಾದರೂ Ashwini ಗೌಡಗೆ ಅವಮಾನ ಮಾಡಿದ್ರು ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಗಿಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಪೋಸ್ ಕೊಡ್ತಾ ಇರ್ತಾರೆ. ಇದನ್ನ ನೋಡಿದಂಥ ಅಶ್ವಿನಿಗೆ ಕೋಪ ಬರುತ್ತೆ. ಆಗ ಅವ್ರು ಹೇಳ್ತಾರೆ, ಇಳಿಸು ಕಾಲು, ನೀನು ತೀರಾ ಓವರ್ ಆಗಿ ಆಡಲು ಹೋಗಬೇಡ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ಹೇಳ್ತಾನೆ, ನಾನು ಹೇಗಾದರೂ ಕೂತ್ಕೊಳ್ಬೋದು ಅಂತ ಗಿಲ್ಲಿ ಡೈಲಾಗ್ ಹೊಡಿತಾರೆ. ಆಗ ಮತ್ತಷ್ಟು ಕೋಪಗೊಂಡಂಥ ಅಶ್ವಿನಿ ಹೇಳ್ತಾರೆ, ನಿನ್ನ ದೌಲತ್ತು ದಿಮಾಕು ನಿನ್ನ ಹತ್ರವೇ ಇಟ್ಕೋ, ನನ್ನ ಹತ್ರ ಬೇಡ ಅಂತ ಕೈ ತೋರಿಸಿ ಹೇಳ್ತಾರೆ. ವೀಕ್ಷಕರೇ, ಇವರಿಬ್ಬರೇ ನಡುವೆ ನಡೆದಂತಹ ಸಂಭಾಷಣೆ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಉಳಿಬೇಕು ಈ ವಾರ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅಂದಾಗೆ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.